ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ. ನಾವು ಸ್ವಾಹ ಅಂದಾಗ ಇಲ್ಲ ಹಾಕಿ. ಗಣಪತಯೇ ನಮಃ. ಏಕದಂತ ಓಂ.
ಕೋಲಾರ ನಗರದ ಕಟಾರಿಪಾಳ್ಯದ ಶ್ರೀನಿವಾಸ ಭಜನಾ ಮಂದಿರ ಹಾಗೂ ಧರ್ಮರಾಯ ಸ್ವಾಮಿ ದೇವಾಲಯದ ಬಳಿ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯಿಂದ 25ನೇ ವರ್ಷದ ಜ್ಯೋತಿ ಪುಷ್ಪ ಪಲ್ಲಕ್ಕಿ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಜರುಗಿತು. ಅಯ್ಯಪ್ಪ ಸ್ವಾಮಿಯನ್ನ ಹೂವಿನಿಂದ ವಿಶೇಷವಾಗಿ ಅಲಂಕರಿಸಲಾಗಿತ್ತು. ಬೆಳಗ್ಗೆ ಪಂಚಾಮೃತ ಅಭಿಷೇಕ, ಸಹಸ್ರ ಪುಷ್ಪಾರ್ಚನೆ, ಮಹಾಪ್ರಸಾದ ವಿನಿಯೋಗ ನೆರವೇರಿತು. ಸುತ್ತಮುತ್ತಲಿನ ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಪ್ರಾರ್ಥಿಸಿದ್ರು. ಪೂಜೆಯ ನಿಮಿತ್ತ ಭಕ್ತಾದಿಗಳಿಂದ ರಂಗೋಲಿ ಸ್ಪರ್ಧೆ, ಮುತ್ತೈದೆಯರಿಗೆ ಬಳೆ ತೊಡಿಸುವಿಕೆ, ಸಂಜೆ ಅಯ್ಯಪ್ಪ ಸ್ವಾಮಿಯ ಮೂರ್ತಿ ಹೊತ್ತ ಪುಷ್ಪ ಪಲ್ಲಕ್ಕಿಯು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಮನೆಗಳ ಬಳಿ ಭಕ್ತಾದಿಗಳು ಪೂಜೆ ಸಲ್ಲಿಸಿದ್ರು. ಈ ವೇಳೆ ಭಜನಾ ಮಂದಿರ ಧರ್ಮದರ್ಶಿ ಜಯಶಂಕರ್ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ಕೃಪೆ ಹಾಗೂ ಭಕ್ತಾದಿಗಳ ಸಹಕಾರದಿಂದ 25 ವರ್ಷಗಳಿಂದ ದೇವರ ಸೇವೆ ಮಾಡಿಕೊಂಡು ಬರಲಾಗ್ತಿದ್ದು, ಮುಂದೆಯೂ ದೇವರ ಪೂಜಾ ಕೈಂಕರ್ಯವನ್ನು ನಡೆಸಿಕೊಂಡು ಹೋಗಲಾಗುವುದು ಅಂದರು.
ಕಡಾರ್ಪಳ್ಯದ ಶ್ರೀ ಶ್ರೀನಿವಾಸ ಭಜನೆ ಮಂದಿರದ ಆವರಣದಲ್ಲೇ ಶ್ರೀ ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕಾರ್ಯಕ್ರಮವನ್ನು ಸುಮಾರು 25 ವರ್ಷಗಳಿಂದ ನಡೆಸ್ಕೊಂಬರ್ತಾ ಇರೋವಂಥದ್ದು ಸತ್ಯವಾದಂಥದ್ದು. ಈ ಸರ್ತಿ 25ನೇ ವರ್ಷದ ಕಾರ್ಯಕ್ರಮ ವಿಶೇಷವಾಗಿ ವಿಜೃಂಭಣೆಯಿಂದ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿನ್ನೆ ಅಯ್ಯಪ್ಪ ಸ್ವಾಮಿ ಅಭಿಷೇಕ, ಫೋಟೋ ಪ್ರತಿಷ್ಠಾಪನೆ ಮತ್ತು ಅಯ್ಯಪ್ಪ ಸ್ವಾಮಿ ಭಜನೆಯನ್ನು ಏರ್ಪಡಿಸಲಾಗಿತ್ತು. ರಾತ್ರಿ 10 ಗಂಟೆವರೆಗೂ, 7 ಗಂಟೆಯಿಂದ 10 ಗಂಟೆವರೆಗೂ ಭಜನೆ ಆಗಿ ಪ್ರಸಾದ ವಿನಿಯೋಗ ಆಗಿ ನಡೆದಿದೆ. ಇವತ್ತು ಬೆಳಗ್ಗೆ ಅಯ್ಯಪ್ಪ ಸ್ವಾಮಿ ಹೋಮ ಮತ್ತು ಇವಾಗ ರಂಗೋಲಿ ಸ್ಪರ್ಧೆ, ಅದಾದ ನಂತರ ಮಹಿಳೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಬಳೆ ಕೊಡುವಂಥ ಕಾರ್ಯಕ್ರಮ ಹಾಗೂ ಅನ್ನದಾನ. ಇವಾಗ ರಾತ್ರಿಗೆ ಜ್ಯೋತಿ ಕಾರ್ಯಕ್ರಮ, ಅಯ್ಯಪ್ಪ ಸ್ವಾಮಿ ಜ್ಯೋತಿ ಕಾರ್ಯಕ್ರಮ, ಪುಷ್ಪ ಪಲ್ಲಕ್ಕಿಯೊಂದಿಗೆ ಅಯ್ಯಪ್ಪ ಜ್ಯೋತಿ ಕಾರ್ಯಕ್ರಮ ಇದೆ. ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು. ಈ ಕಾರ್ಯಕ್ರಮ ನಡೀಬೇಕು ಅಂದರೆ ಎಲ್ಲ ಸಾರ್ವಜನಿಕರ ಸಹಕಾರ ಅತಿ ಮುಖ್ಯವಾದ್ದು. ಪ್ರತಿ ವರ್ಷ ಅದೇ ರೀತಿ ನಮ್ಗೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ರೆ ಎಲ್ಲ ಅದೇ ರೀತಿ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಗಣಪತಯೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ.